ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದ್ರೆ, the theme of this year is beat plastic pollution. ಅಂದ್ರೆ ಪ್ಲಾಸ್ಟಿಕ್ ಅನ್ನುವಂಥದ್ದು ನಿಷೇಧ ಮಾಡಬೇಕು. ಆ ಪ್ಲಾಸ್ಟಿಕ್ ನಿಂದ ನಮ್ಮ ಸೊಸೈಟಿಗೆ ಎಷ್ಟು ಹಾನಿಕರವಾಗ್ತಾ ಇದೆ. ಅನೇಕ ಆ, ನಾವು ನೋಡ್ಬೋದು, ಅನೇಕ ಪ್ರಾಣಿ ಪಕ್ಷಿಗಳಿಗೆ, ಈವನ್ ಮನುಷ್ಯರಿಗೂ ಕೂಡ ಅದು ಒಂದು ಬ್ರೀತಿಂಗ್ ಪ್ರಾಬ್ಲಮ್ ತರುವಂತದ್ದಾಗಿದೆ. ಸೊ we can see, ಒಂದು ಮನೆಯಲ್ಲಿ ಇಲ್ಲ ಅಂದ್ರೂ ಕೂಡ ಫೋರ್ ಟು ಫೈವ್ ವೆಹಿಕಲ್ಸ್ ಇದೆ. ಒಂದು ಮನೆಯಲ್ಲಿ ಒಂದು ಕುಟುಂಬಕ್ಕೆ ಒಂದೇ ವೆಹಿಕಲ್ ಸಾಕು. But in this generation we are having four to five vehicles. So that vehicle, it is creating a polluted air. It is giving us a polluted air. So that air we are breathing. We are breathing in and out. So what is happening, we can see many cases we are seeing our surrounding that people are suffering from lungs. They are suffering from breathing problems. So due to which they are getting many diseases and they are leaving this sweet world very soon. So to secure the environment, to preserve the society, Prabodhini School has taken a step to distribute five hundred plants. On behalf of Prabodhini School, Prabodhini School management, principal, staff, ನಾವೇನ್ ಡಿಸೈಡ್ ಮಾಡಿದೀವಿ ಅಂದ್ರೆ, ಆ, ಎಲ್ಲ ನಮ್ಮ ನಾಗರಿಕರಿಗೆ, ನಮ್ಮ ಸಾಧ್ಯ ಆದಷ್ಟು ನಾಗರಿಕರಿಗೆ, ನಮ್ಮ ಸುತ್ತಮುತ್ತಲಿರುವಂತ ಜನರಿಗೆ, ನಮ್ಮ ಪ್ಯಾರೆಂಟ್ಸ್ಗೆ ನಾವು ಪ್ಲಾಂಟ್ಸ್ ಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ free of cost. So this step Prabodhini School has taken. ಸೊಸೈಟಿಗೆ ಒಳ್ಳೆಯದನ್ನು ಮಾಡುವಂತ ಗುರಿ ಪ್ರಬೋಧಿನಿ ಸ್ಕೂಲ್ ಒಂದು ಭಾರವಾಗಿದೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಶೇಷವಾದ ದಿನಕ್ಕೆ ಬಂದಂತ ನನ್ನ ಎಲ್ಲ ಆತ್ಮೀಯರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುವ.
I'm studying in class six. Good morning, everyone. My name is Eric. I'm studying in fourth standard. Today we are gathered here to celebrate our World Environment Day. It is very special day when we remember how important it is to take care of our planet. Environment gives us everything: fresh air, clean water, food, animals and beautiful nature. But today our environment is in danger. Pollution, cutting down trees and wasting water are harming us. So we should plant more trees, save water, throw waste in dustbin, use less plastic, keep our surrounding clean. Remember, a healthy environment means a healthy life. Let us all promise to protect our beautiful earth. Sa- Save trees. Jai Hind. Thank you.
ಕಾರ್ಯಕ್ರಮಗಳನ್ನು ಕರೆಸಿ ಒಂದು ಒಳ್ಳೆ opportunities when you are creating the new good environment to survival the people. Oxygen ಯಾರಿಗೆ ಬೇಕಂದ್ರೆ ಮನುಷ್ಯರಿಗೆ ಬೇಕಂದ್ರೆ ಕೋವಿಡ್ ಕೋವಿಡ್ ಪೀರಿಯಡ್ದಾಗ ನೋಡ್ತಾರೆ ಎಷ್ಟೋ ಜನರ ಆಕ್ಸಿಜನ್ ಇದೆ ಸಾಕು. ಆ ಆಕ್ಸಿಜನ್ ಅಲ್ಲಿ ಇವತ್ತು ಪ್ಲಾಂಟೇಶನ್ ಕೊಡ್ತಾ ಇದ್ದಾರೆ ಅಂದ್ರೆ ಇವತ್ತು ಜಗತ್ತಿಗೆ ನೀವು ಆಕ್ಸಿಜನ್ ಕೊಡ್ತಾ ಇದ್ದೀರ ಅಂತ ನಮಗೆ ವ್ಯಾಲ್ಯೂ.
ಆಕ್ಸಿಜನ್ ಒಂದೀಗ ನೀಮ್ ಟ್ರೀ ಇದೆಯಾ, ಆ ನೀಮ್ ಟ್ರೀನ ಆಕ್ಸಿಜನ್ ಎಷ್ಟು ಕೊಡ್ತಾರೆ, ಎಲ್ಲಿ ಖರೀದಿ ಮಾಡೋಕ್ಕಾಗಲ್ಲ. ಒಂದು ಪ್ಲಾಂಟ್, ಒಂದು ಯಾವುದೋ ಒಂದು ಟ್ಯಾಂಕ್ ಖರೀದಿ ಮಾಡೋಕೆ ಎಷ್ಟೋ ಸಾವಿರಾರು ಲಕ್ಷ ರೂಪಾಯಿ ಕೊಡ್ತಾರೆ. ಅದು ಸಾವಿರ ಕರೋಡದಷ್ಟು ಆಕ್ಸಿಜನ್ ಅದು ಒಂದು ಅರ್ಥದಲ್ಲಿ ಆ ಆಕ್ಸಿಜನ್ ನಾವು ಕೊಡ್ತಾ ಇದ್ದೀವಿ. ಅದು ಆಕ್ಸಿಜನ್ ಇದ್ರೆ, ಆರ್ಟಿಫಿಷಿಯಲ್ ಆಕ್ಸಿಜನ್ ಇದೆಯಲ್ಲ, ಹೋಗೋದು ಅವಶ್ಯಕತೆ ಬರಲ್ಲ. ಆದರೆ ಇವತ್ತು ನೀವು ಸಂದೇಶ ಕೊಡ್ತಾ ಇದ್ದೀರಿ ಬೀದರ್ ಜಿಲ್ಲೆಗೆ ಎಷ್ಟು five hundred trees, five hundred plantation ಇವತ್ತು ನೀವು ಕೊಡ್ತಾ ಇದ್ದೀರಂದ್ರೆ ಇದು ಬಿಲಿಯನ್ಸು, ಅದು ವ್ಯಾಲ್ಯೂ ಇಲ್ಲ. ಆ ಆಕ್ಸಿಜನ್ನ ಎಷ್ಟೋ ಜನರಿಗೆ ಒಂದು ಪ್ರಾಣನ ಬಚತ್ ಕೊಡ್ತಂತ ಅಂತ ಕಾರ್ಯಗಳು ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ಬಹಳ ನಿಮ್ಗೆ ಧನ್ಯವಾದ ಅಂತ ಹೇಳ್ತೀವಿ. ಈ.
ಯಾಕಂದ್ರೆ ಆ ತರ ಅವರು ಎಜುಕೇಶನ್ ಕೊಡ್ತಾ ಇದ್ದಾರೆ. ಇನ್ನ ಇಲ್ಲಿ ಪಬ್ಲಿಕ್ಕಿಗೆ ಬಹಳಷ್ಟು ಅಡ್ವರ್ಟೈಸ್ ಮಾಡಿ ಈ ಒಂದು ಶಾಲೆಯ ಒಂದು ಹೆಸರು ನಾವು ಒಂದು ಜಾಗ ಜಾಗ ಒಂದು ನಾವು ಅಡ್ವರ್ಟೈಸ್ ಮಾಡಿದೆ ಅಂದ್ರೆ ಇಲ್ಲಿ ಬಹಳಷ್ಟು ಅಡ್ಮಿಷನ್ ಆಗೋ ಸಾಧ್ಯ ಇಲ್ಲ. ಯಾಕಂದ್ರೆ ಎಜುಕೇಶನ್ ಬಹಳ ಕಷ್ಟ ಇದೆ. ಅದರ ಸಲುವಾಗಿ ಇವ್ರಿಗೆ ಬಹಳ ನಾವು ಧನ್ಯವಾದ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಅದೇ ರೀತಿ ನಾವೆಲ್ಲರೂ ಏನದಂತಾರೆ, ಈ ಮಕ್ಕಳಿಗೆ ಬರ್ತಾ ಇದ್ದಾರೆ, ಸ್ಕೂಲಿಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಪೇರೆಂಟ್ಸ್ಗಳು ಅವರಿಗೆ ತಳ್ಳಿ ಬಿಡಬಾರ್ದು. ಅವ್ರು ಬಂದ ಕೂಡಲೇ ಏನೇನು ಕಲ್ತಿದ ಮಗ ಅಂತ ಹೇಳಿ ಅವರೆಲ್ಲ ಬುಕ್ ಚೆಕ್ ಮಾಡೋದು ನಮಗೆ.
ಎಲ್ಲಿ ಗಿಡ ಮರಗಳನ್ನು ನೆಡ್ತಾರೋ ಅಲ್ಲಿ ಉತ್ತಮ ಪ್ಯೂರ್ ಆಕ್ಸಿಜನ್, ಶುದ್ಧವಾದ ಗಾಳಿಯನ್ನ ಸಿಗ್ತದೆ. ಶುದ್ಧವಾದ ಗಾಳಿಯ ಮನುಷ್ಯನಲ್ಲಿ ಶರೀರಕ್ಕೆ ಸೇರ್ಪಡೆಯಾದಾಗ, ರೆಸ್ಪಿರೇಟರಿ ಆರ್ಗನ್ಸ್ ಫಂಕ್ಷನ್ ಕರೆಕ್ಟ್ ಮಾಡಿದಾಗ ಮನುಷ್ಯನ ಹೆಲ್ದಿ ಅಂದರೆ ಆರೋಗ್ಯವಂತ ಶರೀರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಆದ್ದರಿಂದ.
ಏನು ಮಾಡಬೇಕು ಅಂತಂದರೆ ಗಿಡಗಳು ನೆಡೆಸ್ಬೇಕು, ಗಿಡಗಳು ಇಡಬೇಕು, ಮರ ಕಡಿಯೋಂಥದ್ದು ಇಲ್ಲ. ಇಷ್ಟು ಹೇಳಿ ನಾನು ವಂದನೆ ಹೇಳ್ತೀನಿ. I thank our president and Suhasini madam for giving me the opportunity to stand before you and giving the few words. Thank you.